ತುಂಬಾ ಖುಷಿ ಆಗ್ತಿದೆ ಆಮೇಲೆ ನಾವು ಮಾಡದೇ ಇರೋ ತಪ್ಪಿಗೆ ಬಂದು ಇವತ್ತು ಕಟ್ಕಟೆಯಲ್ಲಿ ನಿಂತಿದೀವಿ ಇವ್ನ ಅವರೇ ಕಾಯಿ ಬೇಯಿಸ್ಕೊಳಕೆ ನಮ್ಮನ್ನ ಕಟ್ಕಟ್ಟೆಯಲ್ಲಿ ನಿಲ್ಸಿದಾನೆ ಇದು ಯಾವ್ದು ಯಾವ ರೀತಿ ಸರಿ ಅನ್ಸುತ್ತೆ ಮೀಡಿಯಾ ಅವ್ರ ಮೇಲೆ ತುಂಬಾ ಗೌರವ ಇದೆ ಮೀಡಿಯಾ ಅವ್ರನ್ನ ಡೈವರ್ಟ್ ಮಾಡ್ದವನು ದಾರಿ ತಪ್ಪಿಸವನೇ ಈಗಾಗ್ಲೇ ನಮ್ದು ಒಂದೇ ಅಲ್ಲ ಅವ್ನ್ ನೋಡ್ತಿದ್ರು ಯಶ್ ಕೇಸ್ಗಳು ಚಿಕ್ಕ ಮಗುನ ನೈನ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಇದ್ದಾಗ ಚುಚ್ಬಿಟ್ಟು ಚುಚ್ಬಿಟ್ಟು ಓಡ್ ಬಂದಿರೋದು ಸ್ಕೂಲ್ ಇಂದ ಆಮೇಲೆ ಒಂದು ಲೇಡಿಗೆ ಲೈಂಗಿಕ ಕಿರುಕುಳ ಕೊಟ್ಟಿರೋದು ಆಮೇಲೆ ಲಾಯರ್ ಜಗದೀಶ್ ಅವ್ರಿಗೆ ಹೆಲ್ಪ್ ಮಾಡಕ್ ಹೋರ್ ಅವ್ರಿಗೆ ಕೆಟ್ಟ ಕೆಟ್ಟ ಬೈದವ್ನೇ ಸಂಘಟನೆ ಅವ್ರನ್ನೆಲ್ಲ ಬಾಯಿಗೆ ಬಂದಂಗ ಬೈದವ್ನೆ ಇವಂಗೇನ್ ತಲೆಗಿಲ್ಲ ಕೆಟ್ಟೋಗಿದ್ಯಾ ಆಮೇಲೆ ನಂಗ ಅನ್ಸ್ತಿದೆ ನಾವೆಲ್ಲ ಇಷ್ಟು ಟೈಮ್ ವೇಸ್ಟ್ ಮಾಡ್ತಿದೀವಿ ಆ ಹುಚ್ಚುನ್ ಬಗ್ಗೆ ಮಾತಾಡಕ್ಕೆ ದೊಡ್ಡ ಹುಚ್ಚಾನೆ ಉಚ್ಚ ವೆಂಕಟ ಆದ್ರೂ ಪರ್ವಾಗಿಲ್ಲ ನಿಜಾನ ಅಲ್ಲ ಆಮೇಲೆ ಅವನ್ ನಮ್ ಲೆವೆಲ್ಲೂ ಅಲ್ಲ ಅವ್ನ್ ಯಾವ ಕಿಲಾಡಿ ಅಂತ ನಾವ್ ಚುಚ್ಚಾಕ್ ಹೋಗ್ತೀವಿ ಫಸ್ಟ್ ಆಫ್ ಆಲ್ ಪಾಪ ರಘು ಅವರು ಲಾಸ್ಟ್ ಮಂತ್ ಆಗಿರೋ ಬರ್ತ್ಡೇ ವಿಡಿಯೋ ಕೊಟ್ಬಿಟ್ಟು ವೈರಲ್ ಮಾಡ್ತಾರೆ ಅವ್ರಿಗೂ ಫ್ಯಾಮಿಲಿ ಇದೆ ಮಕ್ಕಳು ಟಿವಿ ನೋಡ್ತಿರ್ತಾರೆ ಮಗು ನಾಳೆ ಸ್ಕೂಲ್ಗೆ ಹೋದಾಗ ಡ್ಯಾಮೇಜ್ ಆಗಲ್ವಾ ಏನೋ ನಿಮ್ ಪಪ್ಪ ಹಿಂಗ್ ಬಂದ್ಬಿಟ್ಟು ಅದ್ ಏನ್ ಇರುತ್ತೋ ಏನೋ ಏನೋ ನಿಮ್ ಪಪ್ಪಾ ಹಿಂಗ್ ಬಂದ್ಬಿಟ್ಟಿದಾರೆ ಟಿವಿ ಮಕ್ಕಳಿಗೆ ಎಷ್ಟ್ ಅರ್ಟ್ ಆಗುತ್ತೆ ನಮ್ ನನ್ ಮನೇಲಿ ವಯಸ್ಸಿಗೆ ಬಂದಿರೋ ಮಕ್ಳವ್ರೆ ನಮ್ಗೆ ಅರ್ಥ ಮಾಡ್ಕೊಳೋ ಕೆಪಾಸಿಟಿ ಇದೆ ಮಕ್ಕಳಿಗೆ ಮಾಡಿರಲ್ಲ ನಮ್ಮ ಮಮ್ಮಿ ಅಂತ ಇನ್ನ ಎಷ್ಟ್ ಮನೆ ಹಾಳು ಮಾಡ್ಬೇಕು ಅಂತ ಇವ್ನು ಇವನ್ಗೆ ಏನು ಇವನ್ಗೆ ಯಾರು ಬುದ್ಧಿ ಕಲ್ಸವ್ರೆ ಇಲ್ವಾ ಸರ್ ನನ್ಗೆ ಮಹೇಶ್ ಅವರು ನನ್ಗೆ ಪೂಜೆ ಕರೆದ್ರು ಮಹೇಶು ನನ್ಗೆ ಹತ್ತು ವರ್ಷದ ಪರಿಚಯ ಅವ್ರ ಫ್ಯಾಮಿಲಿ ಇಲ್ಲ ಪ್ರತಿ ವರ್ಷ ನಾನು ದೇವಸ್ಥಾನ ಪೂಜೆಗೆ ಬರ್ತೀನಿ ಹೋದ ವರ್ಷ ಬರಕ್ ಆಗ್ಲಿಲ್ಲ ಈ ವರ್ಷ ಬಂದೆ ನಾನು ದಾಸ ದಾಸನ ಹುಡುಗರು ಎಲ್ಲ ಬಂದ್ವಿ ರಕ್ಷಕ ಅಷ್ಟೊತ್ ಬಂದಿದ್ದ ಎಲ್ಲ ಪೂಜೆ ಆಯ್ತು ಊಟಕ್ಕೆ ಕೂತ್ಕೊಂಡ್ವಿ ಊಟ ಮಾಡ್ತಾ ಇರೋ ಟೈಮ್ ಅಲ್ಲಿ ಇವನು ಪ್ರಥಮ ಬಂದ ಅಕ್ಕ ಚೆನ್ನಾಗಿದ್ದೀರಾ ಅಂತ ಹೋಗಪ್ಪ ನಮಸ್ಕಾರ ಬ ಹೋಗು ಊಟ ಮಾಡೋಣ ಅಂತ ಅಂದೆ ಅಂದಿದ್ದೆ ತಪ್ಪ ಸರ್ ಎದುರುಗೆ ಬಂದು ಊಟ ಮಾಡಿಬಿಟ್ಟು ಊಟ ಎಲ್ಲ ಆದಮೇಲೆ ಹಾಂ ಕೈ ತೊಳ್ಕೊಂಡು ಅಕ್ಕ ಎರಡು ನಿಮಿಷ ಮಾತಾಡಬೇಕು ಅಂದ ಏನು ಚಿನ್ನ ಅಂದೆ ಅಕ್ಕ ಇದು ಎಂಟನೇ ತಾರೀಕು ನನ್ನ ಫಿಲಮ್ ರಿಲೀಸ್ ಇದೆ ಪ್ರಮೋಷನ್ ಮಾಡಿಕೊಡ್ಬೇಕು ನೀವು ಹೆಲ್ಪ್ ಮಾಡಬೇಕು ಅಂತ ಅಂದ ಖಂಡಿತ ನಾನೇ ಬರ್ತೀನಿ ಥಿಯೇಟ್ರಿಗೆ ನಮ್ಮ ಸ್ನೇಹಿತರಿಗೆಲ್ಲ ಹೇಳ್ತೀನಿ ಒಳ್ಳೆ ರೀತಿಯಲ್ಲಿ ಮಾಡೋಣ ಬಿಡಪ್ಪ ಅಂತಂದೆ ಆರನೇ ತಾರೀಕು ನನ್ನ ಫಿಲಮ್ ರಿಲೀಸ್ ಇದು ಟ್ರೀಸರ್ ರಿಲೀಸ್ ಇದೆ ಸುರಿಯೇಣ ಅಂತ ಮಾಡ್ತಿದ್ದೀನಿ ನನ್ನ ಟ್ರೀಸರ್ಗೂ ಬಪ್ಪ ಚಾಮರಾಜಪೇಟೆಯಲ್ಲಿ ಅಂತ ಅಂದೆ ಊನಕ್ಕ ಅವ್ನ ಹಿಂಗೆ ಹೊಲ್ಟ ನಾನು ಇವರು ಮಹೇಶ್ ಫ್ಯಾಮಿಲಿ ಹತ್ರ ಎಲ್ಲ ಮಾತಾಡಿಕೊಂಡು ನಾನು ದಾಸ ಎಲ್ಲ ಹೊಲ್ಟ್ವಿ ರಕ್ಷಕು ನಮ್ಮ ಜೊತೆನೆ ಬಂದ ಯಾವ ಗಲಾಟೆ ಆಯಿತು ಯಾವ ಹುಡುಗರು ಇದರಲ್ಲಿ ಲಾಂಗು ಮತ್ತು ಚಿಡಕ್ಕೆ ದೊಡ್ಡ ಕಿಲಾಡಿನಾ ಆ ಹಿಂಗ ಹಿಂಗೆ ಚಿಟ್ಕೆ ಹೊಡ್ಕೊಂಡು ಏನೋ ಏನು ಸರ್ ಅಂತಾನೆ ಅವನು ಪಡಾಂಗೋ ಪುಡಾಂಗೋ ಏನೋ ಅಂತನಲ್ಲ ಏನ ಲ್ಯಾಂಗ್ವೇಜು ಆ ಸ್ಲಾಂಗ್ ಲ್ಯಾಂಗ್ವೇಜ್ ಇವ್ನು ಹೀರೋ ಅಂತಾರ ಯಾರಾದ್ರು ಆಯಪ್ಪ ಆಯಪ್ಪನ್ ಕಷ್ಟ ಡಿ ಬಾಸ್ ಆಯಪ್ಪನ್ ಕಷ್ಟ ಅವ್ನ್ಗೆ ಇವನು ಅವ್ರ ಹತ್ರ ಅವ್ರ ಮುಂದೆ ಚಾಲೆಂಜ್ ಆಗಿ ನಿಂತ್ಕೊಂತಾನೇನು ಸರ್ ಅವನಿಂದ ಅವನಿಂದ ನಂಗೆ ಮನೆ ಒಟ್ಟು ನನ್ನ ಮನೆಗೆ ಊಟ ಹಾಕ್ತಾನ ಬಟ್ಟೆ ಕೊಡ್ತಾನ ಹೇಳ್ರಿ ಸರ್ ಕರಿಯಾ ಫಿಲಂ ಶೂಟಿಂಗ್ ಟೈಮಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಶೂಟಿಂಗ್ ಟೈಮಲ್ಲಿ ಅವ್ರ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಿದ್ದೀರಿ ನನ್ನ ಅಣ್ಣ ಅನ್ನೋಕೆ ಇಷ್ಟಪಡ್ತೀನೋ ತಮ್ಮ ಅನ್ನೋಕೆ ಇಷ್ಟಪಡ್ತೀನೋ ನಾವಂತೂ ಯಾವುದೇ ರೀತಿ ಅವ್ರು ಎಂತ ಬ್ಯಾಡ್ ಪೊಸಿಷನ್ ಅಲ್ಲಿ ಇದ್ರು ನಾವು ಬಿಟ್ಕೊಡೋಕೆ ರೆಡಿ ಇಲ್ಲ ಜೈ ಡಿ ಬಾಸ್ ಅಂತೀವಿ ಮಾಡಿ ಅದೇ ಸರ್ ಪಬ್ಲಿಸಿಟಿ ಬೇಕಲ್ಲ ಆಮೇಲೆ ಹೇಳ್ದಲ್ಲ ಅವನೇನೋ ಒಂದು ಮೀಡಿಯಾಲ್ ನೋಡಿದೆ ಸಿದ್ದರಾಮಯ್ಯ ಅವ್ರಿಗೆ ಹೇಳ್ಬಿಟ್ಟು ಈಗ ರೌಡಿಗಳಿಗೆಲ್ಲ ಸಾವಿರ ಸಾವಿರ ರೂಪಾಯಿ ಕೊಡಿಸ್ಬಿಡಿ ಅಂತ ನಮಗಲ್ಲ ಇವನ್ಗೆ ಕರ್ಕೊಂಡೋಗಿ ಮೆಂಟ್ಲ್ ಹಾಸ್ಪಿಟ್ಲಿಗೆ ಹಾಕ್ಬಿಟ್ರೆ ಎರಡು ಸಾವಿರ ರೂಪಾಯಿ ಕೊಡ್ತಾರೆ ಪಬ್ಲಿಸಿಟಿಗೆ ಈಗ ಅವ್ನ ಮಗ ನೋಡ್ಕೊಂಡು ಯಾರು ಫಿಲಮ್ಗೆ ಹೋಗ್ತಾರೆ ಪಬ್ಲಿಸಿಟಿಗೆ ಇದೆಲ್ಲ ನಿಜಾನಾ ಯಾರು ಸರ್ ಅವನೇನು ಇದಂಗೆ ಇದಾನ ಆಮೇಲೆ ಆ ಹುಚ್ಚುನ್ ಬಗ್ಗೆ ನಾವು ಮಾತಾಡ್ತೀವಿ ಟೈಮ್ ವೇಸ್ಟ್ ಬೇಜಾರು ಥ್ಯಾಂಕ್ ಯು ಎಲ್ಲ ಮೀಡಿಯಾ ಅವ್ರಿಗೆ ಒಳ್ಳೇದಾಗ್ಲಿ